ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ವಿಡಿಯೋದಲ್ಲಿ ನಾನು ನಿಮಗೆ ಬಿ ಎಡ್ ಫೋರ್ತ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಅಧ್ಯಾಯ ಒಂದು ಲಿಂಗತ್ವದಲ್ಲಿನ ಪ್ರಮುಖ ರಚನೆಗಳು ಎಂಬ ಪಾಠಕ್ಕೆ ಸಂಬಂಧಿಸಿದ ಎರಡನೇ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮನೋವಿಶ್ಲೇಷಣಾ ಸ್ತ್ರೀವಾದ. ಮನೋವೈಜ್ಞಾನಿಕ ದೃಷ್ಟಿಯ ಆಧಾರಿತವಾಗಿ ಮಹಿಳೆಯರ ಸ್ಥಿತಿಗತಿಗಳನ್ನು ವೈಜ್ಞಾನಿಕವಾಗಿ ಅಧ್ಯಯನ ನಡೆಸಿ ತನ್ನದೇ ಆದ ಅಂಶಗಳನ್ನು ಪ್ರತಿಪಾದಿಸಿದ ಪಂಥವೇ ಮನೋವಿಶ್ಲೇಷಣಾ ಸ್ತ್ರೀ ಸಮತಾವಾದಿಗಳು ಎನ್ನುವರು. ಇವರು ಲೈಂಗಿಕತೆ ಮತ್ತು ವ್ಯಕ್ತಿತ್ವದ ಬಗೆಗೆ ಹೆಚ್ಚಿನ ಒತ್ತನ್ನು ನೀಡಿದ್ದಾರೆ. ನೋಡ್ರಿ, ಮನೋವಿಶ್ಲೇಷಣಾ ಸ್ತ್ರೀ ಸಮತಾವಾದಿಗಳು ಏನು ಮಾಡಿದ್ರು? ಮಹಿಳೆಯರ ಸ್ಥಿತಿಗತಿಗಳನ್ನು ಮನೋವೈಜ್ಞಾನಿಕ ದೃಷ್ಟಿಯ ಹಿನ್ನೆಲೆಯಲ್ಲಿ ವೈಜ್ಞಾನಿಕವಾಗಿ ಅಧ್ಯಯನವನ್ನು ನಡೆಸಿ ತಮ್ಮದೇ ಆದ ಅಂಶಗಳನ್ನು ಪ್ರತಿಪಾದನೆಯನ್ನು ಮಾಡಿದರು. ಇವರು ಲೈಂಗಿಕತೆ ಮತ್ತು ವ್ಯಕ್ತಿತ್ವದ ಬಗ್ಗೆ ಹೆಚ್ಚಿನ ಒತ್ತನ್ನು ನೀಡಿದರು. ಈ ಪಂಥದ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರಿದ ಮನೋವಿಜ್ಞಾನಿ ಎಂದರೆ ಸಿಗ್ಮಂಡ್ ಫ್ರಾಯ್ಡ್. ಇವರ ವಿಚಾರಗಳು, ಪ್ರಯೋಗಗಳು ಮನೋವಿಶ್ಲೇಷಣಾ ಆಂದೋಲನದ ಪ್ರಭಾವದಿಂದ ಈ ಪಂಥವು ಉಗಮವಾಯಿತು. ಸಿಗ್ಮಂಡ್ ಫ್ರಾಯ್ಡ್ ರವರು ಏನು ಮಾಡಿದ್ರು? ಮನೋವಿಶ್ಲೇಷಣಾ ವಿಧಾನವನ್ನು ಪ್ರತಿಪಾದನೆ ಮಾಡಿದರು ಮನೋವಿಜ್ಞಾನದೊಳಗೆ. ಅದು ಈ ಮನೋವಿಶ್ಲೇಷಣಾ ಸ್ತ್ರೀವಾದಿಗಳ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರಿತು. ಸಿಗ್ಮಂಡ್ ಫ್ರಾಯ್ಡ್ ರವರು ಪ್ರಸ್ತುತಪಡಿಸಿದ ಅಂಶಗಳಾದ ಲೈಂಗಿಕತೆ, ಇಡಿಪಸ್ ಸಂಕೀರ್ಣ, ಈದ್ ಈಗೋ, ಸೂಪರ್ ಈಗೋ ಪರಿಕಲ್ಪನೆಗಳನ್ನು ಮನೋವಿಶ್ಲೇಷಣಾ ಸ್ತ್ರೀ ಸಮತಾವಾದಿಗಳು ತಮ್ಮ ಸಿದ್ಧಾಂತಗಳಲ್ಲಿ ಬಳಸಿದರು. ನೋಡ್ರಿ, ನಾವೀಗಾಗಲೇ ಮನೋವಿಜ್ಞಾನವನ್ನು ಓದುವಾಗ ಸಿಗ್ಮಂಡ್ ಫ್ರಾಯ್ಡ್ ರವರ ಮನೋವಿಶ್ಲೇಷಣಾ ವಿಧಾನವನ್ನು ಓದಿವಿ. ಈದ್ ಅಂದರೆ ಸಹ ಪ್ರವೃತ್ತಿ, ಈಗೋ ಅಂದ್ರೆ ಅಹಂ, ಸೂಪರ್ ಈಗೋ ಅಂದ್ರೆ ಅತ್ಯಹಮ್ಮ ಅಂತ ಓದಿವಿ. ಆಮೇಲೆ ಇಡಿಪಸ್ ಸಂಕೀರ್ಣ, ಇಡಿಪ್ಲಸ್ ಕಾಂಪ್ಲೆಕ್ಸ್ ಮತ್ತು ಎಲೆಕ್ಟ್ರೋ ಕಾಂಪ್ಲೆಕ್ಸ್, ಮಾತೃಗಮನ ಪದ್ಧತಿ, ಪಿತೃಗಮನ ಪದ್ಧತಿಯ ಬಗ್ಗೆ ಓದಿವಿ, ಲೈಂಗಿಕತೆಯ ಅಂಶಗಳ ಬಗ್ಗೆ ಓದಿವಿ. ಈ ಎಲ್ಲವನ್ನು ಕೂಡ ಮನೋವಿಶ್ಲೇಷಣಾ ವಿಧಾನದೊಳಗೆ ಇವರು ಪ್ರತಿಪಾದನೆ ಮಾಡಿದರು. ಈ ಸಿದ್ಧಾಂತವನ್ನು ಆಧಾರವಾಗಿಟ್ಕೊಂಡು ಮನೋವಿಶ್ಲೇಷಣಾ ಸ್ತ್ರೀ ಸಮತಾವಾದಿಗಳು ತಮ್ಮ ಸಿದ್ಧಾಂತವನ್ನು ಪ್ರಸ್ತುತಪಡಿಸಿದರು. ಹೀಗೆ ಈ ಮೇಲಿನ ಎಲ್ಲ ಅಂಶಗಳು ಸ್ತ್ರೀಯರ ದಮನಕ್ಕೆ ಕಾರಣ ಎಂದು ಪ್ರತಿಪಾದಿಸಿದರು. ಈ ಮನೋವಿಶ್ಲೇಷಣಾ ಸಿದ್ಧಾಂತದ ಪ್ರತಿಪಾದನೆಗಳೇನು, ಏನೇನು ಪ್ರತಿಪಾದನೆಯನ್ನು ಮಾಡಿದ್ರು ಅವರು? ಮಕ್ಕಳ ಲಾಲನೆ ಪಾಲನೆಯ ಕ್ರಮದಲ್ಲಿ ಬದಲಾವಣೆಯಾಗಬೇಕು ಅಂತ ಹೇಳಿದ್ರು ಇವರು. ಮಕ್ಕಳ ಲಾಲನೆ ಪಾಲನೆ ಪೋಷಣೆಯಲ್ಲಿ ಬದಲಾವಣೆಗಳಾಗಬೇಕು. ಇಡಿಪಸ್ ಸಂಕೀರ್ಣ ಸ್ಥಿತಿಯು ಮರು ನಿರೂಪಣೆಯಾಗಬೇಕು. ಇಡಿಪಸ್ ಸಂಕೀರ್ಣ ಅಂದ್ರೆ ಮಾತೃಗಮನ ಭಾವನೆ ಅಂತ ಕರಿತೀವಿ ನಾವು. ಈ ಒಂದು ಪರಿಕಲ್ಪನೆ ಸ್ಥಿತಿ ಮರು ನಿರೂಪಣೆಯಾಗಬೇಕಂತ ಹೇಳ್ತಾರೆ. ನೆಕ್ಸ್ಟ್ ಒಂದು, ಲೈಂಗಿಕ ಸ್ವಾತಂತ್ರ್ಯವನ್ನು ಸ್ತ್ರೀಯರು ಹೊಂದಬೇಕು. ಸೊ ಆ ಮ ಲೈಂಗಿಕ ಸ್ವಾತಂತ್ರ್ಯವನ್ನು ಸ್ತ್ರೀಯರು ಹೊಂದಬೇಕಂತ ಇವರು ಹೇಳ್ತಾರೆ. ಒಟ್ಟಿನಲ್ಲಿ ಸ್ತ್ರೀವಾದವು ಲೈಂಗಿಕತೆಯನ್ನು ಅವಲಂಬಿಸಿದೆಯೇ? ಮನೋವಿಶ್ಲೇಷಣೆಯು ಜನಾಂಗ ಮತ್ತು ವರ್ಗ ಸಮಸ್ಯೆಗಳನ್ನು ಹೇಗೆ ಎದುರಿಸುತ್ತದೆ ಎಂಬುದೇ ಈ ಪಂಥದ ದೌರ್ಬಲ್ಯವಾಗಿದೆ. ನೆಕ್ಸ್ಟ್ ಒನ್ನು, ಸಮಾಜವಾದಿ ಸ್ತ್ರೀ ಸಮತಾವಾದಿಗಳು, ಸೋಷಲಿಸ್ಟ್ ಫೆಮಿನಿಸ್ಟ್. ಸಪ್ರೇಟಾಗಿ ಸಮಾಜವಾದಿಗಳ ಬಗ್ಗೆನ ಐದು ಮಾರ್ಕ್ಸಿಗೆ ಕ್ವಶನ್ ಬಂದೈತ್ರಿ. ಇದನ್ನು ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಮಾಡಿರಿ.
ಇದು ಮಾರ್ಕ್ಸ್ವಾದ ಮನೋವಿಶ್ಲೇಷಣೆ ಹಾಗೂ ಮೂಲಭೂತ ಸ್ತ್ರೀವಾದದಿಂದ ಪ್ರಭಾವಿತವಾಗಿದೆ. ಈ ಒಂದು ಸೋಷಲಿಸ್ಟ್ ಸಮಾಜವಾದಿ ಸ್ತ್ರೀ ಸಮತಾವಾದ ಯಾವುದರಿಂದ ಪ್ರಭಾವಕ್ಕೊಳಪಟ್ಟೈತಂದ್ರೆ ಮಾರ್ಕ್ಸ್ವಾದ ಆಗಿರ್ಬೋದು, ಮನೋವಿಶ್ಲೇಷಣಾ ಸಿದ್ಧಾಂತ ಆಗಿರ್ಬೋದು, ಮೂಲಭೂತ ಸ್ತ್ರೀವಾದದಿಂದ ಪ್ರಭಾವಕ್ಕೆ ಒಳಪಟ್ಟಿದೆ. ಈ ಸಮಾಜವಾದಿ ಸ್ತ್ರೀವಾದವು ಹತ್ತೊಂಬತ್ತು ನೂರ ಅರವತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಉಗಮಗೊಂಡ ಪಂಥವಾಗಿದೆ. ಇದು ಬಂಡವಾಳಶಾಹಿ ವ್ಯವಸ್ಥೆ ಮತ್ತು ಪಿತೃಪ್ರಧಾನ ಐಕ್ಯ ಹಾಗೂ ಸಮಗ್ರತೆಯೇ ಸ್ತ್ರೀಯರ ತುಳಿತಕ್ಕೆ ಕಾರಣ ಎಂದು ಪ್ರತಿಪಾದಿಸಿದ್ದಾರೆ. ಈ ಒಂದು ಸಮಾಜವಾದಿಗಳೇನು ಹೇಳ್ತಾರೆ, ಬಂಡವಾಳಶಾಹಿ ವ್ಯವಸ್ಥೆ ಆಗಿರ್ಬೋದು, ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ ಆಗಿರ್ಬೋದು, ಸಮಗ್ರತೆ ಆಗಿರ್ಬೋದು, ಇವೆಲ್ಲವೂ ಕೂಡ ಸ್ತ್ರೀಯರ ತುಳಿತಕ್ಕೆ, ಸ್ತ್ರೀಯರ ದಮನಕ್ಕೆ ಕಾರಣ ಅಂತೇಳಿ ಪ್ರತಿಪಾದನೆಯನ್ನ ಮಾಡ್ತಾರೆ ತಮ್ಮ ಸಿದ್ಧಾಂತದೊಳಗೆ. ಸಮಾಜವಾದಿ ಸ್ತ್ರೀವಾದಿಗಳ ಪ್ರತಿಪಾದನೆಗಳು. ಮೊದಲನೇ ಪಾಯಿಂಟ್, ಲಿಂಗ ದಬ್ಬಾಳಿಕೆಯನ್ನು ನಿಯಂತ್ರಿಸುವುದು. ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ, ಪುರುಷ ಪ್ರಧಾನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಪುಲ್ಲಿಂಗ ಪುರುಷಲಿಂಗವು ಸ್ತ್ರೀಯರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಿರ್ತೈತ್ರಿ. ಈ ಲಿಂಗ ದಬ್ಬಾಳಿಕೆಯನ್ನು ನಿಯಂತ್ರಣ ಮಾಡಬೇಕು. ಸಾಮಾಜಿಕ ರಚನೆಯಲ್ಲಿ ಬದಲಾವಣೆಯನ್ನು ತರುವುದು, ಸಾಮಾಜಿಕವಾಗಿ ಹಲವಾರು ರಚನೆಯಲ್ಲಿರ್ತಕ್ಕಂಥ ಬದಲಾವಣೆಯನ್ನು ತರಬೇಕು. ನೆಕ್ಸ್ಟ್ ಪಾಯಿಂಟು, ವರ್ಣಭೇದ ಆಧಾರಿತ ತಾರತಮ್ಯ ನಿಷೇಧ. ಕಪ್ಪು ವರ್ಣ, ಬಿಳಿ ವರ್ಣ ಅಂತೇಳಿ ವರ್ಣಭೇದ ಐತ್ರಿ. ಅಮೇರಿಕಾದೊಳಗೆ ವರ್ಣಭೇದ ಪದ್ಧತಿ ಐತಿ. ಅಂತ ವರ್ಣಭೇದ ಆಧಾರಿತ ತಾರತಮ್ಯವನ್ನು ನಿಷೇಧ ಮಾಡಬೇಕು. ಸಮಾನ ಉದ್ಯೋಗದ ಹಕ್ಕು, ಸ್ತ್ರೀ ಇರಲಿ ಪುರುಷನಿರಲಿ ಸಮಾನ ಉದ್ಯೋಗಕ್ಕೆ ಸಮಾನ ವೇತನ, ಸಮಾನ ಉದ್ಯೋಗದ ಹಕ್ಕನ್ನು ನೀಡಬೇಕಂತ ಹೇಳ್ತಾರೆ. ಪುರುಷರ ಪ್ರಾಬಲ್ಯವನ್ನು ಕುಂಠಿತಗೊಳಿಸುವುದು, ಅಂದರೆ ಪುರುಷರ ಪ್ರಾಬಲ್ಯವನ್ನು ಕಡಿಮೆ ಮಾಡ್ಬೇಕಂತ ಹೇಳ್ತಾರೆ. ಮಹಿಳೆಯರ ಸಮಸ್ಯೆಯನ್ನು ನಿವಾರಣೆ ಮಾಡುವುದು, ಮಹಿಳೆಯರಿಗೆ ಸಾಕಷ್ಟು ಸಮಸ್ಯೆಗಳದಾವು, ಆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಬೇಕಂತ ಹೇಳ್ತಾರೆ. ಸ್ತ್ರೀಗೆ ಸ್ವಾತಂತ್ರ್ಯ ಕೊಡಬೇಕು, ಸ್ತ್ರೀಯರಿಗೆ ಸ್ವಾತಂತ್ರ್ಯವನ್ನು ನೀಡಬೇಕು. ಆರ್ಥಿಕ ಸಂಪನ್ಮೂಲಗಳನ್ನು ಪುನರ್ವಿತರಣೆ ಮಾಡ್ಬೇಕಂತ ಹೇಳ್ತಾರೆ. ಆರ್ಥಿಕವಾಗಿ ಸಂಪನ್ಮೂಲಗಳನ್ನು ಎಲ್ಲರಿಗೂ ಕೂಡ ಪುನರ್ವಿತರಣೆಯನ್ನು ಮಾಡಬೇಕು. ಸಂತಾನೋತ್ಪತ್ತಿಯ ಹಕ್ಕುಗಳನ್ನು ರಕ್ಷಿಸುವುದು, ಸಂತಾನೋತ್ಪತ್ತಿಯ ಹಕ್ಕುಗಳನ್ನು ರಕ್ಷಿಸುವುದು ಒಂದು ಪ್ರಮುಖವಾದಂಥ ಅಂಶವಾಗಿದೆ. ತಾರತಮ್ಯ ಆಧಾರಿತ ಕಾನೂನು ತಡೆಗಟ್ಟುವುದು, ಕಾನೂನಿನಲ್ಲಿ ಕೂಡ ತಾರತಮ್ಯ ಇರಬಾರ್ದು, ಅದನ್ನು ತಡೆಗಟ್ಟಬೇಕಂತ ಹೇಳ್ತಾರೆ. ನೆಕ್ಸ್ಟ್ ಒನ್, ಚಿಕಾಗೋ ಮಹಿಳೆಯರ ವಿಮೋಚನಾ ಸಂಘಟನೆ, ಚಿಕಾಗೋ ವುಮೆನ್ಸ್ ಲಿಬರೇಷನ್ ಯೂನಿಯನ್. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಅಮೆರಿಕದ ಚಿಕಾಗೋದಲ್ಲಿ ಸಮಾಜವಾದಿ ಸ್ತ್ರೀವಾದಿಗಳ ಸಿದ್ಧಾಂತಗಳ ತಳಹದಿಯಲ್ಲಿ ಹೋರಾಟ ಮಾಡಿದ ಪ್ರಮುಖ ಸಂಘಟನೆಯೇ ಈ ಚಿಕಾಗೋ ಮಹಿಳಾ ವಿಮೋಚನಾ ಸಂಘಟನೆಯಾಗಿದೆ. ಇದರ ಸ್ಥಾಪಕರು ಪ್ಯಾಲಟೈನ್ ಇಲಿನಾಯ್ಸ್. ಇವ್ರ ಹೆಸರು ಒಂದು ಸ್ವಲ್ಪ ಡಿಫ್ರೆಂಟ್ ಐತಿ ನೋಡ್ರಿ. ಈ ಸಂಘಟನೆಯ ಗುರಿ ಲಿಂಗ ಸಮಾನತೆ ತರುವುದು. ಏನು ಮಾಡ್ಬೇಕ್ರಿ, ಲಿಂಗದಲ್ಲಿ ಸಮಾನತೆಯನ್ನು ತರಬೇಕು, ಪುಲ್ಲಿಂಗ ಸ್ತ್ರೀಲಿಂಗ ಮೇಲು ಕೀಳು ಅನ್ನೋ ಮನೋಭಾವನೆಯನ್ನು ಹೋಗ್ಲಾಡಿಸ್ಬೇಕಂತ ಹೇಳ್ತಾರೆ. ಮಹಿಳೆಯರ ಸ್ಥಾನಮಾನ ಉತ್ತಮಗೊಳಿಸುವುದು, ಮಹಿಳೆಯರ ಸಮಾಜದೊಳಗೆ ಉತ್ತಮವಾದ ಸ್ಥಾನಮಾನ ಹೊಂದಬೇಕು ಅನ್ನೋದು ಇವ್ರ ಉದ್ದೇಶ ಆಗಿರುತ್ತೆ. ಮಹಿಳಾ ಸಾಕ್ಷರಸ್ಥರ ಪ್ರಮಾಣವನ್ನು ಹೆಚ್ಚಿಸುವುದು, ಮಹಿಳೆಯರಿಗೂ ಕೂಡ ಶಿಕ್ಷಣವನ್ನು ನೀಡೋದ್ರ ಮೂಲಕ ಅವರನ್ನು ಕೂಡ ಅಕ್ಷರಸ್ಥರನ್ನಾಗಿ ಮಾಡಬೇಕು, ಮಹಿಳಾ ಸಾಕ್ಷರತೆಯ ಪ್ರಮಾಣವನ್ನು ಹೆಚ್ಚಿಸ್ಬೇಕಂತ ಹೇಳ್ತಾರೆ.
ಮಹಿಳೆಯರ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತುವುದು. ಮಹಿಳೆಯರ ಮೇಲೆ ಏನಾದರೂ ದೌರ್ಜನ್ಯಗಳಾದ್ರೆ ಆ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಬೇಕಂತ ಹೇಳ್ತಾರೆ. ವರ್ಗ ದಬ್ಬಾಳಿಕೆಯನ್ನು ವಿರೋಧಿಸುವುದು, ವರ್ಗ ದಬ್ಬಾಳಿಕೆಯನ್ನು ಮಾಡಬಾರ್ದು, ಅದನ್ನು ವಿರೋಧಿಸ್ತಾರೆ. ಮಹಿಳಾ ಹಕ್ಕುಗಳನ್ನು ರಕ್ಷಿಸುವುದು ಈ ಒಂದು ಚಿಕಾಗೋ ಮಹಿಳಾ ವಿಮೋಚನಾ ಸಂಘಟನೆಯ ಪ್ರಮುಖ ಗುರಿಗಳಾಗಿವೆ. ಈ ಸಂಘಟನೆಯು ಮಹಿಳೆಯರನ್ನು ಪುರುಷ ಪ್ರಧಾನ ಸಮಾಜದಲ್ಲಿ ರಕ್ಷಿಸುವ ಮತ್ತು ಸಮಾನ ಗೌರವ ದೊರಕುವಂತೆ ಮಾಡುವ ಹಲವು ಪ್ರಯತ್ನಗಳನ್ನು ಮಾಡಿತು. ನೆಕ್ಸ್ಟ್ ಒನ್, ಮಾರ್ಕ್ಸ್ವಾದಿ ಸ್ತ್ರೀವಾದ ಅಥವಾ ಸಮತಾವಾದಿ ಸ್ತ್ರೀವಾದ. ಮಾರ್ಕ್ಸ್ವಾದಿ ಸ್ತ್ರೀವಾದವು ವರ್ಗದೃಷ್ಟಿ ಆಧಾರಿತವಾಗಿ ಹುಟ್ಟಿಕೊಂಡ ಒಂದು ಪಂಥವಾಗಿದೆ. ಇದು ಮಹಿಳೆಯರ ಸಂಕೋಲೆಗಳನ್ನು ಕಿತ್ತೊಗೆಯುವ ಪ್ರಯತ್ನ ಮಾಡಿತು. ಈ ಪಂಥದ ಪ್ರಮುಖ ಪರಿಕಲ್ಪನೆಗಳೆಂದರೆ ವರ್ಗ, ಸಂಪತ್ತು ಮತ್ತು ಬಂಡವಾಳ. ಇವು ಸ್ತ್ರೀಯರ ಶೋಷಣೆಗೆ ಕಾರಣಗಳು ಎಂದು ವಾದಿಸುತ್ತಾರೆ. ಈ ಮಾರ್ಕ್ಸ್ವಾದಿ ಸ್ತ್ರೀವಾದಿಗಳು ಸ್ತ್ರೀಯರ ಶೋಷಣೆಗೆ ಯಾವುದು ಪ್ರಮುಖ ಕಾರಣ ಅಂತ ಹೇಳ್ತಾರಪ್ಪ ಅಂದ್ರೆ ವರ್ಗ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಬಂಡವಾಳ ಆಗಿರ್ಬೋದು, ಇವೇ ಮಹಿಳೆಯರ ಶೋಷಣೆಗೆ ಕಾರಣ ಅಂತ ಹೇಳ್ತಾರೆ. ಪ್ರಮುಖ ಮಾರ್ಕ್ಸ್ವಾದಿ ಸ್ತ್ರೀವಾದಿಗಳು ರೂಪಾ ಲಕ್ಸ್ಬರ್ಗ್ ಪೋಲ್ಯಾಂಡ್ ದೇಶದವರು, ಕ್ಲಾರ್ ಜಟ್ಕಿನ್ ಜರ್ಮನಿ ದೇಶದವರು, ಬೆಸಿಕೋ ಯುನೋ ಜಪಾನ್ ದೇಶದವರು. ಇವರೆಲ್ಲರೂ ಕೂಡ ಪ್ರಮುಖವಾದ ಮಾರ್ಕ್ಸ್ವಾದಿ ಸ್ತ್ರೀವಾದಿಗಳು. ಮಾರ್ಕ್ಸ್ವಾದಿ ಸ್ತ್ರೀವಾದಿಗಳ ಪ್ರತಿಪಾದನೆಗಳು ಮಹಿಳೆಯರನ್ನು ಎಲ್ಲ ಸಂಕಷ್ಟಗಳಿಂದ ವಿಮೋಚನೆಗೊಳಿಸುವುದು. ಇವರ ಪ್ರಮುಖ ಪ್ರತಿಪಾದನೆ ಏನಪ್ಪ ಅಂದ್ರೆ ಮಹಿಳೆಯರನ್ನ ಎಲ್ಲ ಸಂಕಷ್ಟಗಳಿಂದ ವಿಮೋಚನೆಗೊಳಿಸ್ಬೇಕನ್ನೋದು. ನೆಕ್ಸ್ಟ್, ಕೆಳವರ್ಗದವರು ಸಂಘಟಿತರಾಗಬೇಕು ಮತ್ತು ತಮ್ಮ ಶೋಷಣೆಯ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಹೇಳ್ತಾರೆ. ಕೆಳವರ್ಗದವರು ಶೋಷಣೆಯನ್ನು ಸಹಿಸಿಕೊಂಡು ಸುಮ್ಮನೆ ಇರಬಾರ್ದು, ಸಂಘಟಿತರಾಗಬೇಕು ಮತ್ತು ತಮ್ಮ ಶೋಷಣೆಯ ವಿರುದ್ಧ ಧ್ವನಿಯನ್ನು ಎತ್ತಬೇಕಂತ ಹೇಳ್ತಾರೆ. ಉಳಿಗಮಾನ್ಯ ಪದ್ಧತಿ, ಖಾಸಗಿ ಭೂ ಮಾಲೀಕತ್ವ ವಿರೋಧ. ಉಳಿಗಮಾನ್ಯ ಪದ್ಧತಿಯನ್ನು ಖಾಸಗಿಯವರ ಭೂ ಮಾಲೀಕತ್ವವನ್ನು ವಿರೋಧಿಸ್ಬೇಕಂತ ಹೇಳ್ತಾರೆ. ನೆಕ್ಸ್ಟ್ ಪಾಯಿಂಟು, ಗುಲಾಮಗಿರಿ ನಿವಾರಣೆ. ಗುಲಾಮಗಿರಿಯನ್ನು ನಿವಾರಣೆ ಮಾಡ್ಬೇಕಂತ ಹೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್, ಆಸ್ತಿಯ ಏಕಸ್ವಾಮ್ಯತೆಯನ್ನು ತಡೆಯುವುದು. ಆಸ್ತಿ ಕೇವಲ ಒಬ್ಬರ ಹಿಡಿತದಲ್ಲಿರಬಾರ್ದು, ಏಕಸ್ವಾಮ್ಯತೆಯನ್ನು ನಾವು ತಡೆಗಟ್ಟಬೇಕಂತ ಹೇಳ್ತಾರೆ. ಲಿಂಗ ದಬ್ಬಾಳಿಕೆಯನ್ನು ವಿರೋಧಿಸುವುದು. ಪುಲ್ಲಿಂಗ, ಸ್ತ್ರೀಲಿಂಗ, ಪ್ರಬಲವಾಗಿರುವ ಲಿಂಗ ದುರ್ಬಲವಾಗಿರುವ ಲಿಂಗವನ್ನು ದಬ್ಬಾಳಿಕೆ ಮಾಡ್ತಿರ್ತ ಅಂತ ಒಂದು ದಬ್ಬಾಳಿಕೆಯನ್ನು ವಿರೋಧಿಸ್ಬೇಕಂತ ಹೇಳ್ತಾರೆ. ಪುರುಷರ ನಿಯಂತ್ರಣದಿಂದ ಹೊರಬರುವುದು. ಮಹಿಳೆಯರು ಪುರುಷರ ನಿಯಂತ್ರಣದಿಂದ ಹೊರಗೆ ಬರ್ಬೇಕಂತ ಹೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್, ಚೀನಾ ಮಹಿಳಾ ಒಕ್ಕೂಟ, ಆಲ್ ಚೀನಾ ವುಮೆನ್ಸ್ ಫೆಡರೇಷನ್, ಸ್ಥಾಪನೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಮಾರ್ಚ್ ಇಪ್ಪತ್ನಾಲ್ಕು. ಚೀನಾ ಮಹಿಳಾ ಒಕ್ಕೂಟದ ಗುರಿಗಳು: ಮಹಿಳೆಯರ ಹಕ್ಕುಗಳನ್ನು ರಕ್ಷಣೆ ಮಾಡುವುದು, ಮಹಿಳೆಯರಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸುವುದು, ಶಿಕ್ಷಣಕ್ಕೆ ಪ್ರೋತ್ಸಾಹಿಸುವುದು, ಮಹಿಳೆಯರ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸುವುದು ಈ ಒಂದು ಚೀನಾ ಮಹಿಳಾ ಒಕ್ಕೂಟದ ಪ್ರಮುಖ ಗುರಿಗಳಾಗಿವೆ. ನೆಕ್ಸ್ಟ್ ಒನ್, ಸ್ತ್ರೀಯರ ಮತ್ತು ಪುರುಷರ ಆರ್ಥಿಕ ವರ್ಗಗಳ ನಡುವಣ ಮೌಲ್ಯಗಳನ್ನು ಖಚಿತಪಡಿಸಿಕೊಳ್ಳದಿರುವುದು. ಎರಡನೇ ಪಾಯಿಂಟು, ಲಿಂಗ ಮತ್ತು ಲಿಂಗತ್ವದ ವ್ಯವಸ್ಥೆಯ ಸಮಸ್ಯೆಗಳನ್ನು ಚರ್ಚೆಗೆ ಎತ್ತಿಕೊಳ್ಳದಿರುವುದು ಮಾರ್ಕ್ಸ್ವಾದಿ ಸ್ತ್ರೀವಾದಿಗಳ ದೌರ್ಬಲ್ಯವಾಗಿದೆ. ಕನ್ಕ್ಲೂಷನ್, ಉಪಸಂಹಾರ. ಹೀಗೆ ಸ್ತ್ರೀ ಸಮತಾವಾದಿ ಪಂಥದವರ ಹೋರಾಟದ ಫಲವಾಗಿ ಪ್ರಸ್ತುತ ಸನ್ನಿವೇಶದಲ್ಲಿ ಮಹಿಳೆಯರ ಸ್ಥಾನಮಾನಗಳು, ಅವಕಾಶಗಳು, ಪಾತ್ರಗಳಲ್ಲಿ ಧನಾತ್ಮಕವಾದ ಬದಲಾವಣೆಯಾಗಿದೆ. ಇನ್ನಷ್ಟು ಪರಿಣಾಮಕಾರಿಯಾದ ಬದಲಾವಣೆ ಈ ನಿಟ್ಟಿನಲ್ಲಿ ಆಗುವುದು ಅಗತ್ಯವಿದೆ.
ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.